ಸಂಸದ prajwal revanna ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಹಲವಾರು ಕಡೆಯಿಂದ ದೂರುಗಳು ಬರ್ತಿರೋದನ್ನು ನಾವೆಲ್ಲ ಗಮನಿಸಬಹುದು. ನೋಡಿ, ಮೈಸೂರಿನಲ್ಲಿ ಅದರ ಮೇಲೆ ಇವತ್ತು ಎಫ್ ಐ ಆರ್ ಆಗಿದೆ. ಸಂಸದ prajwal revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ನಿಂದ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ. ಮತ್ತೊಮ್ಮೆ, ಪ್ರಜ್ವಲ್ನಿಂದ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ, hd revanna ಲೈಂಗಿಕ ದೌರ್ಜನ್ಯವನ್ನು ನಡೆಸಿಲ್ಲ ಅಂತ ಹೇಳಿದ್ದಾರೆ. ಕೆ ಆರ್ ನಗರದಲ್ಲಿ ಸಂತ್ರಸ್ತೆ ಕೊಟ್ಟಿರುವಂತಹ ಸ್ಫೋಟಕ ಹೇಳಿದೆ ಹೇಳಿಕೆ ಇದು. ಬಹಳ ಮುಖ್ಯವಾಗಿ ಅತ್ಯಾಚಾರಕ್ಕೂ ಲೈಂಗಿಕ ಕಿರುಕುಳಕ್ಕೂ ಆ ದೌರ್ಜನ್ಯಕ್ಕೂ ಡಿಫ್ರೆನ್ಸ್ ಇದೆ. ಸಂತ್ರಸ್ತೆಯ ಹೇಳಿಕೆಯ ಮೇಲೆ ಎಫ್ ಐ ಆರ್ಗಳು, ಸೆಕ್ಷನ್ಗಳು ದಾಖಲಾಗ್ತವೆ, ಇದರಲ್ಲಿ ಗಮನಿಸಬೇಕು. ಸೊ ಒಂದು ಪಕ್ಷ ಈ ಪ್ರಕರಣದಲ್ಲಿ ಆರೋಪಿ ಸ್ಥಾನದಲ್ಲಿದ್ದವರು ಹೊರಗಡೆ ಬರ್ತಾರೆ ಅನ್ನೋದಾದರೆ ಅದು ಸಂತ್ರಸ್ತೆಯ ಹೇಳಿಕೆ ಆಧಾರದಲ್ಲೇ ಆಗಿರುತ್ತೆ. ನೋಡಿ, ಆರಂಭಿಕ ಹಂತದಲ್ಲಿ ಇಬ್ಬರು ಮಹಿಳೆಯರು ಹೊರಗಡೆ ಬರ್ತಾರೆ, ಆಮೇಲೆ ಮೂರು ಆ್ಯಡ್ ಆಗ್ತಾರೆ, ಐದು ಜನ ಆಗ್ತಾರೆ, ಆಮೇಲೆ ಐದು ಜನ ಬರ್ತಾರೆ. ಈ ಥರದ್ದೊಂದು ಬೆಳವಣಿಗೆ ನಡೀತಾ ಇದೆ. ಅಂದರೆ ಸಂತ್ರಸ್ತರು ಹಂತ ಹಂತವಾಗಿ ಹೊರಗೆ ಬರ್ತಿರುವಂಥದ್ದು. ನೋಡಿ, ದಾಖಲಾಗಿರುವಂಥ ಕೇಸ್ಗೆ ಸಂಬಂಧಪಟ್ಟಂತೆ ಸಂತ್ರಸ್ತ ಹೆಣ್ಣು ಮಗಳ ಸ್ಟೇಟ್ಮೆಂಟ್ ಏನಿದೆ ಇದು ಬಹಳ ಮುಖ್ಯ ಆಗತ್ತೆ. hd revanna ಲೈಂಗಿಕ ದೌರ್ಜನ್ಯವನ್ನು ನಡೆಸಿಲ್ಲ ಅನ್ನುವಂಥ ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನವನ್ನು ಸಂತ್ರಸ್ತೆ ಮಾಡಿರೋದು. ಲೈಂಗಿಕ ದೌರ್ಜನ್ಯ ಹಾಗಾದರೆ ಯಾರಿಂದ ಆಗಿದೆ ಅದನ್ನು ಕೂಡ ಆ ಸಂತ್ರಸ್ತ ಮಹಿಳೆ ಹೇಳಿದ್ದಾರೆ. ಪ್ರಜ್ವಲ್ನಿಂದ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ನೋದು ಸಂತ್ರಸ್ತೆಯ ಸ್ಫೋಟಕ ಹೇಳಿಕೆ. ಹಾಗಾಗಿ prajwal revanna ಮೇಲೆ ಮತ್ತೊಂದು ಎಫ್ ಐ ಆರ್ ದಾಖಲಾಗುವಂತಹ ಸಾಧ್ಯತೆ ಇದೆ. ಕಿಡ್ನಾಪ್ ಆದ ಮಹಿಳೆಯ ಹೇಳಿಕೆಯನ್ನು ಆಧರಿಸಿ ಮತ್ತೊಂದು ಎಫ್ ಐ ಆರ್ ದಾಖಲಾಗುವಂತಹ ಸಾಧ್ಯತೆ ಇದೆ. ಸೊ ಇಲ್ಲಿ hd revanna ಲೈಂಗಿಕ ದೌರ್ಜನ್ಯವನ್ನು ನಡೆಸಿಲ್ಲ, ನನ್ನ ಮೇಲೆ ದೌರ್ಜನ್ಯ ನಡೆದಿರೋದು prajwal revanna ಅವರಿಂದ. ಹಾಗಾಗಿ ಮತ್ತೊಂದು ಎಫ್ ಐ ಆರ್ ದಾಖಲಾಗುವಂತಹ ಸಾಧ್ಯತೆ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.